ಬೆಂಗಳೂರು ಹದಿನೇಳು ಆಗಸ್ಟ್ನ ವಿಶ್ವೇಶ್ವರಪುರದ ದ್ವಾರಕಾನಾಥ್ ರಸ್ತೆಯಲ್ಲಿರುವ ಸಾಕಮ್ಮ ಭವನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕುರುಹಿನಶೆಟ್ಟಿ ಕೇಂದ್ರ ಸಂಘದಲ್ಲಿ ಚುನಾವಣೆ ಪ್ರಕ್ರಿಯೆ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಸಂಘದ ಸದಸ್ಯರು ಮತ್ತು ಮತದಾರರ ಸಕ್ರಿಯ ಪಾಲ್ಗೊಳ್ಳುವಿಕೆಯಿಂದಾಗಿ ಪ್ರಜಾಪ್ರಭುತ್ವದ ಹಬ್ಬದಂತೆಯೇ ಈ ಚುನಾವಣೆ ನಡೆಯಿತು. ಕಾರ್ಯನಿರ್ವಾಹಕ ಸಮಿತಿಯ ಚುನಾವಣೆ ಇಪ್ಪತ್ತು ಜುಲೈ ಎರಡು ಸಾವಿರ ಇಪ್ಪತ್ತೈದರಿಂದ ಶೂನ್ಯ ಆರು ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದರ ನಡುವೆ ಶಾಂತಿಯುತವಾಗಿ ನಡೆದಿತು. ನಂತರ ಹದಿನೇಳು ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದರಂದು ಮತ ಎಣಿಕೆ ಪ್ರಕ್ರಿಯೆ ಕೈಗೊಳ್ಳಲಾಯಿತು. ಸದರಿ ಚುನಾವಣೆಯನ್ನು ಚುನಾವಣಾಧಿಕಾರಿಯಾದ ಶ್ರೀ ಎಲ್. ವಸಂತಪ್ಪ ಅವರ ಮೇಲ್ವಿಚಾರಣೆಯಲ್ಲಿ ಸುಗಮವಾಗಿ ಮುಗಿಸಲಾಯಿತು. ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಹಲವು ಅಭ್ಯರ್ಥಿಗಳ ಪೈಕಿ ಅತೀ ಹೆಚ್ಚು ಮತಗಳನ್ನು ಗಳಿಸಿದವರು ಮುಂದಿನ ಐದು ವರ್ಷಗಳ ಅವಧಿಗೆ ಸಂಘದ ಮುಖಾಂತರ ಆಯ್ಕೆಯಾಗಿದ್ದಾರೆ. ಈ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಲಿಂಗೇಶ್ವರ್ ಬಿ. ಅವರು ಬಹುಮತದೊಂದಿಗೆ ಆಯ್ಕೆಯಾಗಿದ್ದಾರೆ. ಅವರ ಜೊತೆಗೆ ಕಾರ್ಯನಿರ್ವಾಹಕ ಸಮಿತಿಯಲ್ಲಿ ಪ್ರಮುಖ ಸ್ಥಾನಗಳನ್ನು ಈ ಕೆಳಗಿನ ಸದಸ್ಯರು ಅಲಂಕರಿಸಲಿದ್ದಾರೆ. Gopala C M Harish Kumar, Dinesh Kumar K S Venkatesh N Hanumantha P Shetty, Kalyan Kumar K B Krishna Shetty K C Gururaj R K Bhaskar R Manjunatha Shetty K S Rajendra H S Vasu C N Suryanarayana K S Ashoka Tayappa Shavi Murugeppa Banni Rajendra G Mirji Rudrappa Channabasappa Jadara Shivakumar M P Sunil S Vajramatti Hanumanthappa Pampanna Dhupada. ಇದೇ ರೀತಿ ಮಹಿಳಾ ವಿಭಾಗದ ಮೀಸಲು ಸ್ಥಾನಗಳಿಂದ ಕೂಡ ಕೆಲವು ಸದಸ್ಯೆಯರು ಆಯ್ಕೆಯಾಗಿದ್ದಾರೆ. ಅವರೆಂದರೆ ಜ್ಯೋತಿ ನಾಗರಾಜು, ಪ್ರೇಮ ರಂಗಶೆಟ್ಟಿ ಹಾಗೂ ಚೀಟಿ ರೇಖಾ. ಸಂಘದಲ್ಲಿ ಮಹಿಳೆಯರ ಸಕ್ರಿಯ ಪಾಲ್ಗೊಳ್ಳುವಿಕೆ ಹೊಸ ಶಕ್ತಿ ತುಂಬಲಿದೆ ಎಂಬ ನಿರೀಕ್ಷೆ ವ್ಯಕ್ತವಾಗಿದೆ. ಒಟ್ಟಾರೆ ಪ್ರಜಾಪ್ರಭುತ್ವದ ಶ್ರೇಷ್ಠತೆಯನ್ನು ಪ್ರತಿಬಿಂಬಿಸುವಂತಾಗಿಯೇ ಈ ಚುನಾವಣಾ ಪ್ರಕ್ರಿಯೆ ಸಾಗಿದ್ದು, ಮುಂದಿನ ಐದು ವರ್ಷಗಳ ಕಾಲ ಸಂಘದ ಅಭಿವೃದ್ಧಿ ಹಾಗೂ ಸದಸ್ಯರ ಕಲ್ಯಾಣಕ್ಕಾಗಿ ಹೊಸ ಕಾರ್ಯಕಾರಿ ಸಮಿತಿ ಕಾರ್ಯನಿರ್ವಹಿಸಲಿರುವ ನಿರೀಕ್ಷೆ ಮೂಡಿದೆ. ಕುರುಹಿನಶೆಟ್ಟಿ ಕೇಂದ್ರ ಸಂಘದ ಚುನಾವಣಾ ಫಲಿತಾಂಶ, ಸಾಕಮ್ಮ ಭವನ, ವಿಶ್ವೇಶ್ವರಪುರ, ಬೆಂಗಳೂರು. ನಾನು ನಿಮ್ಮ ವರದಿಗಾರ.
वो उसके पीछे बनाना है तो वो उसके पीछे बनाना उन्हें किसे पूछे मामा ने बात उठानी उसके पीछे
ಬೆಂಬಲವನ್ನ ನೀಡಿ ಇಂದು ಲಿಂಗೇಶ್ ಹಾಗೂ ಸೋಮಣ್ಣನವರ ಇಡೀ ಒಂದು ತಂಡಕ್ಕೆ ಅಪೂರ್ವಭೂತವಾದಂತ ಬೆಂಬಲ ನೀಡಿ ಮುಂದಿನ ಕಾರ್ಯಗಳಿಗೆ ತಾವು ತಾವು ನೀಡಿದಂತ ಈ ಒಂದು ಕಾರ್ಯಕ್ರಮಗಳಿಗೆ ನಾವು ಸದಾ ನೀವೆಲ್ಲ ಬೆನ್ನೆಲುಬರಾಗಿ ತಾವೆಲ್ಲ ಕಾರ್ಯ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಇಡೀ ನನ್ನ ಸಮಾಜದ ಬಂಧು ಬಂಧವರ ಪರವಾಗಿ, ನಾನು ನನ್ನ ಆಡಳಿತ ಮಂಡಳಿಯ ಪರವಾಗಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ.
ಇಪ್ಪತ್ತೈದು ಮೂವತ್ತು ಈ ಕುರುಹಿನಶೆಟ್ಟಿ ಕೇಂದ್ರ ಸಂಘದ ಚುನಾವಣೆಯಲ್ಲಿ ನನ್ನನ್ನು ಅತ್ಯಂತ ಪ್ರಚಂಡ ಬಹುಮತದಿಂದ ಆರಿಸಿ ತಂದಕ್ಕಾಗಿ ತಮ್ಮೆಲ್ಲರಿಗೂ ವಂದನೆಗಳನ್ನು ಈ ಮೂಲಕ ತಿಳಿಸಿಕೊಳ್ಳಕ್ಕೆ ಪ್ರಯತ್ನಿಸ್ತೇನೆ.
ಏನ್ ಸರ್ ಮುಂದಿನ ಹೊಸ ಯೋಜನೆಗಳು ಇದೆಲ್ಲ?
ಮುಂದಿನ ಯೋಜನೆಗಳಂದ್ರೆ ನಾವೇನು ಈಗಾಗಲೇ ನಾವು ಇದರಲ್ಲಿ ಮ್ಯಾನಿಫೆಸ್ಟೋದಲ್ಲಿ ಕೊಟ್ಟಿದ್ದ ಪ್ರಣಾಳಿಕೆಯಲ್ಲಿ ಆ ಪ್ರಣಾಳಿಕೆಯನ್ನು ಎಲ್ಲವೂ ಹಂತ ಹಂತದಲ್ಲಿ ನಾವು ಈಡೇರಿಸಬೇಕಂತ ನಾವು ಅನ್ಕೊಂಡಿವಿ. ಆ ಪ್ರಕಾರ ಈಡೇರಿಸ್ತೀವಿ, ಈಡೇರಿಸೇ ಈಡೇರಿಸ್ತೀವಿ ಅಂತ ಕೊಂಡು ಈ ಮೂಲಕ ತಮಗೆ ತಿಳಿಸ ಬಯಸುತ್ತೇನೆ.
ಹೇಳಿ ಸರ್ ಇವತ್ತು.
ಆತ್ಮೀಯ ಕುರುಹಿನಶೆಟ್ಟಿ ಕುಲ ಬಾಂಧವರಿಗೆ, ನಮ್ಮೆಲ್ಲ ಸಂಧ್ಯಾ ಸೋಮಶೇಖರ ಟೀಮಿಗೆ ಹಾಗೂ ಬಿ ಲಿಂಗೇಶ್ವರ ಟೀಮಿಗೆ ಗೆಲುವಂತ ಗೆಲುವು ಕೊಟ್ಟಂತ ಕುರುಹಿನಶೆಟ್ಟಿ ಕುಲ ಬಾಂಧವರಿಗೆ ನಾ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ನಾವೇನು ನಮ್ಮ ಟೀಮಿನ ಪರವಾಗಿ ಭರವಸೆ ಕೊಟ್ಟಿವಿ, ಆ ಭರವಸೆಯನ್ನ ಯಶಸ್ವಿ ಮಾಡ್ತೀವಿ. ಯಾವುದು ನಮ್ಮ ಜೊತೆಗೆ ನಮ್ಮ ಜೊತೆಗೆ ನೀವು ರೀ, ನಿಮ್ಮ ಜೊತೆಗೆ ನಾ ಇರ್ತೀನಿ ಅಂತ ಹೇಳ್ತಾ ತಮ್ಮ ಆಶೀರ್ವಾದ ಸದಾ ನಮ್ಮ ಟೀಮಿಗೆ ನನಗೂ ಕೂಡ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ನಾ ವಿನಂತಿ ಮಾಡ್ಕೊಂತೀನಿ. ಬಂಧುಗಳೇ, ನಮ್ಮೆಲ್ಲರಿಗೂ ಹಾರಿಸಿದ ವಿಶೇಷವಾಗಿ ಅಭಿನಂದನೆಗಳು ಬಂಧುಗಳೇ, ನಮಸ್ಕಾರ. ದೇವೇಂದ್ರಪ್ಪ ಗುರುಸಿದ್ದಪ್ಪ ಗೋಟ್ರೂರ್, ನಾನು ಗದಗ ಬೆಟಗೇರಿ ನಿವಾಸಿ, ಕುರುಹಿನಶೆಟ್ಟಿ ಯುವಕ ಸಂಘದ ಅಧ್ಯಕ್ಷ ಆಗಿ ಹಲವಾರು ವರ್ಷದಿಂದ ಸೇವಾ ಸಲ್ಲಿಸೋದು ಬಂದಿನಿ. ನಮ್ಮ ಸೋಮಶೇಖರ ಟೀಮ್, ಬಿ ಲಿಂಗೇಶ್ವರ ಟೀಮ್ನಿಂದ ನಮ್ಮೆಲ್ಲ ಕುರುಹಿನಶೆಟ್ಟಿ ಕುಲ ಬಾಂಧವರು ನಮ್ಮೆಲ್ಲರಿಗೂ ಆರಿಸಿದಂತೆ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಮಸ್ಕಾರ.
ಸಮಾಜದವರ
ಅಲ್ಲಿ ಒಬ್ಬ ಸರ್.
ಇನ್ನೊಬ್ರು ನಮ್ಮ
ನನ್ನ ಹೆಸರು ಉಮೇಶ್ ಶೆಟ್ಟಿ ಅಂತೇಳಿ, ನಾನು ಚಿಕ್ಕಮಗಳೂರಿಂದ ಬಂದಿದ್ದೀನಿ. ಮೊದಲನೇದಾಗಿ ನಮ್ಮ ಆತ್ಮೀಯ ಕುಲಬಾಂಧವರಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನ ತಿಳಿಸಕ್ ಬಯಸ್ತೇನೆ. ಯಾಕೆ ಅಂದ್ರೆ ನಮ್ಮ ಟೀಮು ಇವತ್ತು ಅತ್ಯಧಿಕ ಸಂಖ್ಯೆಯಲ್ಲಿ ಜಯ ಜಯ ಜಯಶೀಲರನ್ನಾಗಿ ನಮ್ಮ ಏನು ವೋಟರ್ಸ್ಗಳು ನಮಗೆ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸಕ್ಕೆ ಬಯಸ್ತೇನೆ. ಅದೇ ರೀತಿ ಒಳ್ಳೆ ಟೀಮು ಇವತ್ತು ಆಯ್ಕೆ ಆಗಿದೆ ನಮ್ಮ ನಮ್ಮ ಸಮಾಜಕ್ಕೆ ನಮ್ಮ ಸಮಾಜಕ್ಕೆ ನಮ್ಮ ಸಮಾಜ ಬಾಂಧವರಿಗೆ ಒಳ್ಳೆ ಒಂದು ಕೆಲಸ ಮಾಡಬೇಕು ಅಂತ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಒಳ್ಳೆ ಟೀಮು ಆಯ್ಕೆ ಆಗಿದೆ. ನಿಜಕ್ಕೂ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಬಿಲ್ಡಿಂಗು, ಒಂದು ಚೌಟಿನ ಕಟ್ಟಬೇಕು ಅಂತ ನಮ್ಮ ಆಸೆ ಇದೆ. ಅದನ್ನು ಈಡೇರಿಸೇ ಈಡೇರಿಸ್ತೀವಿ. ಸಮಾಜದ ಬೆಳವಣಿಗೆಗೆ ನಾವು ದುಡಿತೀವಿ ಅಂತ ಈ ಟೈಮಲ್ಲಿ ಹೇಳಕ್ಕೆ ಬಯಸ್ತೇನೆ.
ನನ್ನ ಹೆಸರು ಉಮೇಶ್ ಶೆಟ್ಟಿ ಅಂತೇಳಿ, ಚಿಕ್ಕಮಗಳೂರು. ಈಗ ಅಲ್ಲಿ ನಾನು ಪ್ರೆಸೆಂಟ್ ಪಂಚಾಯತಿ ಅಧ್ಯಕ್ಷ ಆಗಿದ್ದೇನೆ. ಜೊತೆಗೆ ಕೋಆಪರೇಟಿವ್ ಸೊಸೈಟಿನಲ್ಲಿ ಹನ್ನೆರಡು ವರ್ಷದಿಂದ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ನನಗೆ ತುಂಬಾ ಅನುಭವ ಇದೆ ಇದೆ ಈ ನಮ್ಮ ಏನು ಈಗ ಪಾಳು ಬಿದ್ದಿದೆ ನಮ್ಮ ಒಂದು ಸಾಕಮ್ಮ ಭವನ, ಅದನ್ನ ಜೀರ್ಣೋದ್ಧಾರ ಮಾಡ್ಲಿಕ್ಕೆ ನಾವೆಲ್ಲರೂ ಒಟ್ಟಾಗಿ ಶ್ರಮಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೊದಲನೇದಾಗಿ ನಾನು ಬೆಳ್ಳಿಚುಕ್ಕಿ ವೀರೇಂದ್ರ, ನಾನು ನಿಮ್ಮ ಮನೆಯ ಮಗ ಮಾತನಾಡ್ತಾ ಇದ್ದೇನೆ. ಈ ಒಂದು ವಿಜಯೋತ್ಸವ ಇದು ಈ ನಾಡಿನ ಹದಿನೆಂಟು ಸಾವಿರಕ್ಕೂ ಮಿಗಿಲಾಗಿರ್ತಕ್ಕಂಥ ಮತದಾರರು, ಸುಮಾರು ಎಂಟು ಸಾವಿರ ಜನರು ಬಂದು ಮತದಾನವನ್ನು ಮಾಡಿ ನಮಗೊಂದು ಆಶೀರ್ವಾದನ ಮಾಡಿದಿರಿ. ಇಡೀ ಒಂದು ನಮ್ಮ ಶ್ರೇಯೋಭಿಲಾಷೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥದ್ದು ನಮಗೆ ಇಡೀ ನಮ್ಮ ತಂಡಕ್ಕೆ ಕೊಟ್ಟಿದ್ದೀರಿ. ಸುಮಾರು ಇಪ್ಪತ್ತೊಂಬತ್ತು ಮೂವತ್ತು ಸ್ಥಾನಗಳನ್ನ ಗೆಲ್ಲುವಂತ ಒಂದು ಮಹಾನ್ ಶಕ್ತಿಯಾಗಿ ನಮಗೆ ಬೆಳೆಸಿದಿರಿ. ನಾವು ಸದಾ ಕಾಲದಲ್ಲಿ ನಿಮ್ಮ ಮನೆಯ ಬಾಗಿಲಿಗೆ ಬಂದು ಕೆಲಸ ಮಾಡತಕ್ಕಂತ ಪ್ರತಿಯೊಂದು ಯಾವುದೇ ಆಗಿರ್ಲಿ, ನಾವು ನಿಮ್ಮ ಮಕ್ಕ ಮನೆಯ ಮಕ್ಕಳಾಗಿ, ನಿಮ್ಮ ಮನೆಯ ಸೋದರರಾಗಿ ನಾವು ಕೆಲಸ ಮಾಡ್ತೇವೆ. ನಾವು ಏನು ಹೇಳಿದ್ದೇವೆ, ನಮ್ಮ ಏನು ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ, ಇಡೀ ನಮ್ಮ ಆ ಸೋಮಶೇಖರ್ ಅವರು, ಬಿ ಲಿಂಗೇಶ್ವರ ತಂಡ ನಾವು ಏನನ್ನ ಹೇಳಿದ್ದೇವೆ ಅದರಲ್ಲಿ ಪರಿಪೂರ್ಣವಾಗಿ ಈ ಐದು ವರ್ಷಗಳಲ್ಲಿ.
ಅವ್ರು ಹೇಳಿ ಕುರುಹಿನಶೆಟ್ಟಿ ಕೇಂದ್ರ ಸಂಘ ಬೆಂಗಳೂರು ಇದರ ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತನೇ ಇಸ್ವಿನ ಚುನಾವಣೆ ಇವತ್ತೇ ಚುನಾವಣೆ ಎಣಿಕೆ ಆಗಿದೆ. ಎಣಿಕೆಯಲ್ಲಿ ನಮ್ಮ ಲಿಂಗೇಶ್ವರ ಟೀಮ್ ಅವರು ಬಹುಮತ ಗೆದ್ದಿರ್ತಾರೆ. ಅದೇ ರೀತಿಯಾಗಿ ನಾವು ಬೆಳಗಾವಿ ವಿಭಾಗದ ಅಭ್ಯರ್ಥಿಯಾಗಿ ನಾನು ಸಹ ಬೆಂಗಳೂರು ಕೇಂದ್ರ ಸಂಘದ ಬೆಳಗಾವಿ ವಿಭಾಗದ ಅಭ್ಯರ್ಥಿಯಾಗಿ ನಾನು ಎಂ ಪಿ ಶಿವಕುಮಾರ್ ಅಂತೇಳಿ ನಾನು ಗೆಲುವು ಸಾಧಿಸುತ್ತೇನೆ. ಈ ಇನ್ನು ಮುಂದೆ ನಮ್ಮ ಕೇಂದ್ರ ಸಂಘದ ಎಲ್ಲ ಏನೇ ಕಾರ್ಯಕ್ರಮ ಇದ್ರೂ ಇಡೀ ಸಂಘವ ಸಮಾಜವನ್ನು ಎಲ್ಲ ಒಳ್ಳೆತನದಿಂದ ಎಲ್ಲರೂ ಒಟ್ಟಾಗಿ ಸಮಾಜವನ್ನು ಎತ್ತುವ ಕೆಲಸ ಆಗಬೇಕು. ಸಮಾಜವಾಗಿ ಮುಂದೆ ಆಗುವ ಕೆಲಸಗಳು ನಾವೆಲ್ಲ ಶೇರ್ ಮಾಡಬೇಕಂತ ನನ್ನ ಅಭಿಪ್ರಾಯ. ಮುಂದೆ ಯಾವುದೇ ಸ- ಸಂಘದ ಸಹ ಏನೇ ಇದ್ದರೂ ಸಮಾಜಕ್ಕೆ ಒಳ್ಳೇದಾಗಬೇಕು ಅಂತ ಬಯಸ್ಕೊಂಡು ನಾವೆಲ್ಲರೂ ಗೆದ್ದು ಬಂದೇವೆ. ಗೆದ್ದು ಎಲ್ಲರೂ ತಮ್ಮ ತಮ್ಮ ಆದಷ್ಟು ಸಮಾಜಕ್ಕೆ ಮತ್ತು ಕೇಂದ್ರ ಸಂಘಕ್ಕೆ ಸಹಾಯ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ನಾನು ಎಂ ಪಿ ಶಿವಕುಮಾರ್, ಬೆಳಗಾವಿ ವಿಭಾಗ, ಹುಬ್ಬಳ್ಳಿ. ನನ್ನ ಮೂಲ ಕುಮಾರ ಎರಡನೇ ಬಾರಿ ಗೆದ್ದಿದ್ದೀನಿ ಈ ಸರಿ.
ಓಕೆ, ಹೇಳಿ ಸರ್.
ನಮಸ್ಕಾರ, ನಾನು ಮೂಲತಃ ತುಮಕೂರು. ನಾನು ಬೆಂಗಳೂರು ವಿಭಾಗದಿಂದ ನಾನು ವಿನ್ನಾಗಿ ಬಂದಿದ್ದೀನಿ. ಇದು ನಾನು ಬೈರಾಜ ಟೀಮ್ಗೆ ನಾನು ಧನ್ಯವಾದ ಸಲ್ಲಿಸಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ನಾವು ಮಾಡ್ಬೇಕಾದ ಕೆಲಸಗಳು ತುಂಬ ಇದೆ ಇವತ್ತು. ನಾವು ಬರೀ ಇವತ್ತು ಬಿಲ್ಡಿಂಗ್ ಕಟ್ತೀವಿ, ಬಿಲ್ಡಿಂಗ್ ಕಟ್ಟೋದಕ್ಕಿಂತ ಮುಖ್ಯವಾಗಿ ಇವತ್ತು ನಮ್ಮ ಜನಾಂಗನ ಒಂದು ಮೇಲೆ ತಂದು ಕೈ ಎತ್ತ ಕೆಲಸಗಳಾಗಬೇಕು. ಹಾಸ್ಟೆಲ್ ವ್ಯವಸ್ಥೆಯಲ್ಲಿ ತುಂಬ ಅನುಕೂಲ ಮಾಡಬೇಕಾಗತ್ತೆ ಅವರಿಗೆ. ಮೂಲತಃ ಹಳ್ಳಿಗಳಲ್ಲಿ ಏನು ಇವತ್ತು ಓದೋದಕ್ಕೆ ತುಂಬ ತೊಂದರೆ ಆಗ್ತಿದೆ, ಅಂಥ ಮಕ್ಕಳಿಗೆ ಇವತ್ತು ನಾವು ಕೈ ಹಿಡಿಬೇಕು ಅನ್ನೋ ದೃಷ್ಟಿಯಿಂದ ನಾನಂತೂ ಕೂಡ ಪಣ ತೊಟ್ಟು ನಾನು ಮಾಡಲೇಬೇಕು ಅಂತ ನಂದ್ರೆ ನನ್ನ ಟೀಮ್ ಮಾಡಬೇಕಾದನ್ನ ಅಂತ ಹೇಳಿ ನಾನಂತೂ ಮನವರಿಕೆ ಮಾಡ್ತಾ ಇದ್ದೀನಿ. ಲಿಂಗೇಶ್ವರ ವಿನ್ ಆಗಿದ್ದಾರೆ. ದಯಮಾಡಿ ಅಧ್ಯಕ್ಷರಾಗಿ ಅವರಲ್ಲಿ ಮನವಿ ಮಾಡ್ತೀನಿ. ದಯಮಾಡಿ ಎಲ್ಲ ಮೂಲತಃ ನಮ್ಮ ಕುರುಹಿನಶೆಟ್ಟಿ ಜನಾಂಗದ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನೀವು ಎಷ್ಟು ಅನುಕೂಲ ಮಾಡ್ತೀರೋ ಅಷ್ಟು ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ವೆಂಕಟೇಶ್ ಅಂತೇಳಿ, ತುಮಕೂರಿನ ಮೂಲತಃ. ನಾನು ಬೆಂಗಳೂರು ವಿಭಾಗದಿಂದ ವಿನ್ ಆಗಿದ್ದೀನಿ.
Thank you very much ಎಲ್ರಿಗೂ. ನಾನು ಜ್ಯೋತಿ ನಾಗರಾಜ್ ಅಂತ, ಮಹಿಳಾ ಮೀಸಲಾತಿ ವಿಭಾಗದಿಂದ ಸ್ಪರ್ಧಿಸಿ ಮೊದಲ ಬಾರಿಗೆ ಎಲ್ರಿಗಿಂತ ಲೀಡಲ್ಲಿ ಗೆಲ್ಲಿಸ್ಕೊಟ್ಟಿದ್ದಾರೆ. ಸೊ ಎಸ್ಪೆಷಲಿ ಮೈ ಮೈಸೂರು ವಿಭಾಗ, ಆಮೇಲೆ ನಮ್ಮ ನಾರ್ತ್ ಕರ್ನಾಟಕ ಫುಲ್ಲು ಎರಡು ವಿಭಾಗಕ್ಕೂ ತುಂಬ ಧನ್ಯವಾದಗಳು. ಯಾಕೆ ಅಂತಂತಂದರೆ ಅಲ್ಲಿ ತುಂಬ ಲೀಡ್ ಕೊಟ್ಟಿದ್ದಾರೆ. ಮತ್ತು ಬೆಂಗಳೂರಲ್ಲಿ ಕೂಡ ಯಾರ್ಯಾರು ವೋಟ್ ಮಾಡಿದ್ದಾರೆ ಎಲ್ರಿಗೂ ಕೂಡ ನಾನು ತುಂಬ thanks ಹೇಳ್ತೀನಿ.
ಮೇನು ಮಹಿಳೆಯರಿಗೆ?
ಸರ್, ಆ್ಯಕ್ಚುಲಿ ನಾನು ಪ್ರೆಸೆಂಟಾಗಿ ಮಹಿಳಾ ಅಖಿಲ ಭಾರತ ಕುರುಹಿನಶೆಟ್ಟಿ ಮಹಿಳಾ ಸಮಾಜದ ಸೆಕ್ರೆಟ್ರಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮಹಿಳೆಯರಿಗೆ ಇರೋದ್ರಿಂದ ನಾನು ಮಹಿಳಾ ಸಮಾಜದಲ್ಲಿ, so we have to do a good job for that, ಅದರಲ್ಲಿ ಏನೂ ಡೌಟ್ ಇಲ್ಲ. ಸೊ ಕೇಂದ್ರ ಸಂಘದಿಂದ ಮಹಿಳಾ ಸಮಾಜಕ್ಕೆ ಮತ್ತು ಮಹಿಳೆಯರಿಗೆ ಏನೇನು ಸಾಧ್ಯ ಆಗುತ್ತೆ ಎಲ್ಲನೂ ಇಂಪ್ಲಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಜೊತೆಗೆ ಇನ್ನೊಂದೇನಂತಂದರೆ ನಾವು ಸಾಕಮ್ಮ ಡೇ ಮಹಿಳಾ ಸಮಾಜದಿಂದ ಮಾಡ್ತಾ ಇದ್ದೀವಿ. ಸೊ ಈಗ ನಮಗೆ ಇನ್ನೂ ಚೆನ್ನಾಗಿ ಕೇಂದ್ರ ಸಂಘದಿಂದ ಸಪೋರ್ಟ್ ಸಿಗುತ್ತೆ. ಸೊ ನಾವು ಮಹಿಳೆಯರಿಗೆ ಏನೇನು ಸಾಧ್ಯನೋ ಅದೆಲ್ಲ ನಮ್ಮ ಸಾಕಮ್ಮ ಅವರ ಹೆಸರಲ್ಲಿ ಏನೇನು ಮಾಡೋಕ್ಕೆ ಸಾಧ್ಯನೋ ಅದೆಲ್ಲ ಮಾಡ್ತೀವಿ. Because ಸಾಕಮ್ಮ ಅವರು ನಮ್ಮ ಇಡೀ ಸಮಾಜಕ್ಕೆ ದೊಡ್ಡ ಹೆಸರು. ಅವು ಅವರನ್ನ ಪ್ರತಿ ಬಾರಿನೂ ನಾವು ನೆನೆಸ್ಕೋಬೇಕು. ಕುರುಹಿನ ಶೆಟ್ಟರು ಅಂಥವ್ರ ನೆನಪನ್ನ ಸದಾ ಇಡೋ ಥರ ನಾವು ಪ್ರೋಗ್ರಾಮ್ ಮಾಡ್ತೀವಿ ಖಂಡಿತ. ಮತ್ತು ಗೌರ್ಮೆಂಟಿಂದ ಏನೇನು ಫೆಸಿಲಿಟೀಸ್ ಮಾಡಬೇಕು ನಮ್ಮ ಮಹಿಳೆಯರಿಗೆ ಎಲ್ಲ ಥರನೂ ನಾವು ಮಾಡಲಿಕ್ಕೆ ಇಷ್ಟಪಡ್ತೀವಿ ಸರ್.
ತಮ್ಮ ಪರಿಚಯ ಮಾಡ್ಬಿಡಿ.
ನಾನು ಜ್ಯೋತಿ ನಾಗರಾಜ್ ಅಂತ ಅಂದ್ಬಿಟ್ಟು.
Thank you.
ಮಾತ್ ಮತದಾರರಿಗೆ ನಾನು ಏನು ಹೇಳಲಿಕ್ಕಾಗುತ್ತೆ? ಆ್ಯಕ್ಚುಲಿ ನಾನು ನನ್ನ ಏನು ನಿಂತಿರೋದು ಹೌದು, ಬಟ್ ನನಗೆ ಗೊತ್ತಿರೋ ಕೈಗಳು, ಕಾಣದ ಕೈಗಳು, ಪ್ರೀತಿ ವಿಶ್ವಾಸ ಇರೋರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರೂ ವೋಟ್ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ವಿಶೇಷವಾದ ಧನ್ಯವಾದಗಳು. Thank you very.
ಎಲ್ಲಿಂದ ಯಾವ ಕಾನ್ಸ್ಟಿಟ್ಯೂಷನ್ ಬಂದಿದ್ದೀರಾ? ಮಹಿಳೆಯರು ಎಷ್ಟು ಜನ ನಿಂತಿದ್ರಿ? ನಿಮ್ದು ಯಾವ ಇದರಿಂದ ನಿಂತಿದ್ರಿ?
ಒಂದೊಂದೇ ಕ್ವಶನ್ ಕೇಳ್ರಿ, ನಾನು ಒಂದೊಂದೇ.
ಹೇಳಿ ಮೇಡಮ್, ನಿಮ್ಮ ಹೆಸರೇನು ಮತ್ತೆ ಎಲ್ಲಿಂದ ಬಂದ್ರಿ?
ನನ್ನ ಹೆಸರು ಬೇಬಿ ರೇಖಾ ಮಹೇಶ್ ಉಪ್ಪಳ್ ಅಂತೆ. ನಾನು ಕೊಪ್ಪಳ ಡಿಸ್ಟಿಕ್ ತಾವರಗೇರ, ಅಂದ್ರೆ ಕುಷ್ಟಗಿ ತಾಲೂಕು ತಾವರಗೇರ ಪಟ್ಟಣದಿಂದ ಬಂದಿದ್ದೀನಿ. ನಾನು ಅಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯ ಈಗ ಈಗ ನಾನು ಅಲ್ಲಿ ಎಲ್ಲಿದ್ರು ಸಹ ಇಲ್ಲಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಈ ಅವಕಾಶನ ನಾನು ಉಪಯೋಗ ಮಾಡ್ಕೊತೀನಿ. ನನ್ನ ಕೈಯಿಂದ ನನ್ನ ಎಷ್ಟು ಸಾಧ್ಯ ಅಷ್ಟು ಜನಸೇವೆ ಮಾಡಲು, ಸಮಾಜ ಸೇವೆ ಮಾಡಲು ಮುಂದೆ ಬಂದಿದ್ದೀನಿ. ನನ್ನನ್ನು ಈ ಓಟ್ ಹಾಕಿ ಗೆಲ್ಲಿಸಿದಕ್ಕೆ ತಮ್ಮೆಲ್ಲರಿಗೂ, ಓಟ್ ಹಾಕಿದ ಎಲ್ಲ ಮತದ ಮತ ಬಾಂಧವರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಎಷ್ಟು ಜನ ಪಾರ್ಟಿಯಲ್ಲಿ ಮಹಿಳೆಯರ ಪಾರ್ಟಿ, ನಿಮ್ದು ಎಷ್ಟು ಮತಗಳು?
ನಾನು ಮಹಿಳಾ ಮೀಸಲಾತಿಯಿಂದ ನಿಂತಿದ್ದು. ನಾವು ಆರು ಜನ ನಿಂತಿದ್ದೀವಿ. ಈಗ ಮೂವರು ಜನ ವಿನ್ ಆಗಿದ್ದೀವಿ. ಫಸ್ಟ್ ಮೇಡಮು ಜ್ಯೋತಿ ಅಂತೆ, ಎರಡು ಪ್ರೇಮ ಅಮ್ಮ, ನಾನು ಮೂರನೇದವಳು. ನಾನು ಮೂರ್ ಸಾವಿರದ ಎಂಟುನೂರ ಚಿಲ್ಲರ ಓಟಿಂದ ಗೆದ್ದಿದ್ದೀನಿ.
ಈಗ ಒಟ್ಟಾರೆ ನೀವು ಮಹಿಳೆಯರಿಗೆ ಈ ಮುಂದಿನ ದಿನಗಳಲ್ಲಿ ಓಡಾಟ ಮಾಡಿದಿರಾ, ಏನಾಗ್ಬೇಕು ಇದು ಮುಖ್ಯವಾಗಿ?
ಹಾ, ನಮ್ ಕಡೆ ಎಲ್ಲ ಹಳ್ಳಿ ಜನ, ನಮ್ ಗುಲ್ಬರ್ಗ ಡಿವಿಷನ್ ಬರುತ್ತೆ, ಆ ಕಡೆ ಯಾವುದಕ್ಕೂ ಸ್ಪಂದಿಸ್ತಾ ಇರ್ಲಿಲ್ಲ ಮೊದಲು. ಹಂಗಾಗಿ ನಾನು ಎಲ್ಲಾ ಮಹಿಳೆಯರ ದೃಷ್ಟಿಯಿಂದ ಬಂದಿದ್ದೀನಿ. ನಾನು ಆ ಕಡೆ ಭಾಗದವ್ರಿಗೆ ಅಷ್ಟೇ ಅಂತ ಮಾಡ್ಬೇಕು ಅಂತೇನಲ್ಲ, ಬಟ್ ಮಹಿಳೆಯರಿಗೆ ಈ ಸಮಾಜದಿಂದ ಏನ್ ಅನುಕೂಲ ಐತಿ ಅದನ್ನೆಲ್ಲ ಒದಗಿಸ್ಕೊಡ್ಬೇಕು ಅಂತ ಬಂದ್ ನಿಂತಿದ್ದೀನಿ.
ಒಟ್ಟಾರೆ ಓ- ಮತ ಹಾಕಿದವ್ರಿಗೆ ಏನ್ ಮನವಿ ಮಾಡ್ತಾರೆ? ಮತ ಹಾಕಿದವ್ರಿಗೆಲ್ಲ
ಮತ ಹಾಕಿದವ್ರಿಗೆಲ್ಲ, ನಾನು ಮತ ಹಾಕಿದವಳು ನಾನು ಒಬ್ಳೆ ಅಂತ ಅಂತೇನು ಇದು ಮಾಡ್ಕೊಳಲ್ಲ. ನೀವೆಲ್ಲರೂ ನನ್ನ ಮನೆ ಮಗಳು ಅಂತ ತಿಳ್ಕೊಂಡು ಓಟ್ ಹಾಕಿದ್ದೀರ. ನಾನು ಅದನ್ನ ಮನೆ ಮಗಳಾಗಿ ಅದನ್ನ ನಾನು ಏನ್ ಕರ್ತವ್ಯ ಮಾಡ್ಬೇಕು, ಮಗಳಾಗಿ ಏನ್ ಮಾಡ್ಬೇಕು, ಸೊಸೆಯಾಗಿ ಏನ್ ಮಾಡ್ಬೇಕು, ಒಬ್ಬ ಅಕ್ಕ ತಂಗಿಯಾಗಿ ಏನ್ ಕರ್ತವ್ಯ ನಿರ್ವಹಿಸ್ಬೇಕು ಅದನ್ನ ನಿರ್ವಹಿಸ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಬೇಬಿ ರೇಖಾ ಮಹೇಶ್ ಉಪ್ಪಾಳ್.
ಅವರಿಗೆಲ್ಲ ಅನಂತ ಅನಂತ ನಮಸ್ಕಾರಗಳು. ನನ್ನ ಹೆಸರು ಕೆ ಸಿ ಕೃಷ್ಣಶೆಟ್ಟಿ ಅಂತ. ನಾನು ಮೈಸೂರು ಭಾಗದಿಂದ ಸ್ಪರ್ಧೆ ಮಾಡಿದ್ದೆ. ಒಟ್ಟು ಎಂಟು ಜನ ಸ್ಪರ್ಧೆ ಮಾಡಿದ್ರು ಮೈಸೂರು ಭಾಗದಿಂದ. ಅದು ನಾನೇ ಹೈಯೆಸ್ಟ್ ಸ್ಕೋರ್ ಮಾಡಿ ಎಂಟುನೂರ ಒಂದು ಹೈಯೆಸ್ಟ್ ಸ್ಕೋರ್ ಮಾಡಿ ನಾನು ವಿನ್ ಆಗಿದ್ದೇನೆ. ನಮ್ಮ ಮುಖ್ಯ ಉದ್ದೇಶ ಅಂತಂದರೆ ಈ ಸಾಕಮ್ಮ ಭವನ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು. ಹಾಗೆ ನಮ್ಮ ಜನಾಂಗದಲ್ಲಿ ಸಂಘಟನೆಯನ್ನು ಉಂಟು ಮಾಡಿ ಒಂದು ಒಳ್ಳೆ ಕೆಲಸಕ್ಕೆ ನಾವು ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದು. ಹಾಗೆ ನಮ್ಮ ಜನಾಂಗದ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಎಜುಕೇಷನ್, ಒಳ್ಳೆ ಅಪಾರ್ಟ್ಮೆಂಟ್ ಬಗ್ಗೆ ನಮ್ಮ ಕೈಲಾದ ಮಟ್ಟ ನಮಗೆ ಜ್ಞಾನ ದೇವರು ಕೊಟ್ಟಿದ್ದಾನೆ, ಅದನ್ನು ಅವರಿಗೆಲ್ಲ ಸ್ಪ್ರೆಡ್ ಮಾಡಿ ಅವರಿಗೆ ಒಳ್ಳೆ ಉದ್ಯೋಗ ಹೋಗುವಂಥ ರೀತಿಯಲ್ಲಿ ಸಹಕರಿಸಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ. ನಾವು ಹಾಸನಲ್ಲೂ ಕೂಡ ಒಂದು ಒಳ್ಳೆ ಕೆಲಸ ಮಾಡಿದ್ದೇವೆ. ಅಲ್ಲಿ ಪದ್ಧತಿ ಸಹಕಾರ ಸಂಘ ಸ್ಥಾಪನೆ ಮಾಡಿ ಹನ್ನೊಂದು ವರ್ಷ ನಿಂತ್ಕೊಂಡ್ ಬರ್ತಾ ಇದ್ದೀವಿ, ಒಳ್ಳೆ ಆದಾಯದಲ್ಲಿದೆ. ಹೀಗೆ ಕೈಲಾದ ಮಟ್ಟಿಗೆ ಪ್ರತಿ ಪುರಸ್ಕಾರ ಕೂಡ ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಈ ಒಳ್ಳೆ ಕೆಲಸ ಮಾಡಿಕೊಂಡು ಒಳ್ಳೆ ಎಲ್ಲ ಒಂದು ಆಶೀರ್ವಾದದಿಂದ ನಮಗೆಲ್ಲ ಓಟ್ ಹಾಕಿದ್ದಾರೆ. ಓಟ್ ಹಾಕಿರ್ತಕ್ಕಂಥ ಎಲ್ಲ ಮಹನೀಯರಿಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ.
ವಾಸು ಅಂತ ನಾವು ಮೈಸೂರು ಡಿವಿಷನಿಂದ ಸ್ಪರ್ಧೆ ಮಾಡಿದ್ದೆ. ಮೈಸೂರು ಡಿವಿಷನ್ ಮತ್ತು ನಮ್ಮ ಹಾಸನ ಜಿಲ್ಲಾ ಜಿಲ್ಲೆಯಿಂದ ನಾನು ಸ್ಪರ್ಧೆ ಮಾಡಿದ್ದೆ. ಆದರೆ ನಮಗೆಲ್ಲ ಸಹಕಾರ ಮಾಡಿದ್ದಾರೆ. ಮೈಸೂರು, ಮಂಡ್ಯ, ಹಾಸನ, ಚಿಕ್ಕಮಗಳೂರು, ಕೊಡಗು, ಆಮೇಲೆ ಮಂಗಳೂರು, ಉಡುಪಿ ಎಲ್ಲ ಅವ್ರ ಸಹಕಾರದಿಂದ ನಮಗೆ ಮಂಡ್ಯ ಎಲ್ಲ ನಮ್ಮ ಜನಾಂಗದವ್ರು ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಗುರು ಹಿರಿಯರು ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮುಂದಿನ ದಿವಸದಲ್ಲಿ ಏನು ನಮ್ಮ ಕೈಲಿ ಎಷ್ಟು ಕೆಲಸ ಆಗುತ್ತೆ ಅಷ್ಟು ಕೆಲಸನ ನಾವು ಮಾಡೋಕ್ಕೆ ಸಾಧ್ಯ ಆದಷ್ಟು ನಾವು ಅವ್ರಿಗೆ ಹೆಲ್ಪ್ ಮಾಡೋದಾಗಲಿ, ಒಂದು ಕೆಲಸ ಮಾಡೋದಾಗಲಿ ಖಂಡಿತ ನಾವು ಮಾಡ್ತೀವಿ ಅಂತ ಹೇಳ್ತಾ, ನಮಗೆ ಇಡೀ ನಮ್ಮ ಮೈಸೂರು ಡಿವಿಷನಲ್ಲಿ ನಮಗೆ ಸಪೋರ್ಟ್ ಮಾಡಿದವರು ಸಂಘ ಸಂಸ್ಥೆಗಳು ಯಾರಿದ್ರು ಅವ್ರಿಗೆ ಇವತ್ತು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಅವ್ರಿಗೆ.
ನನ್ನ ಕುಲಬಾಂಧವರಿಗೆಲ್ಲ ನನ್ನ ಅನಂತ ಅನಂತ ನಮಸ್ಕಾರಗಳು. ನನ್ನ ಹೆಸರು ಪ್ರೇಮಾ ರಂಗಶೆಟ್ಟಿ ಅಂತ. ಹಾಸನ ಜಿಲ್ಲೆಯಿಂದ ನಾನು ನಾನು ಕೇಂದ್ರ ಸಂಘಕ್ಕೆ ಮಹಿಳಾ ಮೀಸಲಾತಿಯಲ್ಲಿ ಸ್ಪರ್ಧಿಸಿದ್ದೆ. ಇವತ್ತು ಅಭೂತವಾದ ಶಕ್ತಿನ ನನಗೆ ಕೊಟ್ಟಿದ್ದಾರೆ. ಯಾವಾಗಲೂ ಎಲ್ಲರೂ ಹೇಳ್ತಿದ್ರು ಎರಡನೇ ಸಾಕಮ್ಮ ಎರಡನೇ ಸಾಕಮ್ಮ ಅಂತ. ನಂಗೆ ಸ್ವಲ್ಪ ಭಯ ಆಗ್ತಾ ಇತ್ತು. ಅವರ ಒಂದು ನಮ್ಮ ಅಣ್ಣ ತಮ್ಮಂದಿರು ಕೊಡೋಂಥ ಭರವಸೆ ಇವತ್ತು ಈಡೇರಿದೆ. ಅದು ನಮ್ಮ ನಾವು ನಮಗೆ ಬಹಳ ಸಂತೋಷ ಕೊಟ್ಟಿದೆ, ಜಯ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ನಮ್ಗೆ ಏನು ಮಹಿಳೆಯರಿಗೆ ಸಂಬಂಧಪಟ್ಟಿರೋ ಕೆಲಸಗಳನ್ನ ಬಡವರಿಗೆ ಬಹಳ ಹೆಲ್ಪ್ ಮಾಡಬೇಕು ಅಂತ ಇದೆ. ಆ ಮಕ್ಕಳಿಗೆ ಆಗ್ಲಿ, ಮಹಿಳೆಯರಿಗೆ ಆಗ್ಲಿ, ಪುರುಷರಿಗೆ ಆಗ್ಲಿ, ಈ ಏನು ಸಾಕಮ್ಮ ಸಾಕಮ್ಮನವರು ಬಳುವಳಿ ಕೊಟ್ಟಿದ್ರೆ ಅದನ್ನ ನಾವು ಸಾಕಮ್ಮನವರಾಗಿ ನಿಂತು ಇದು ಏನೋ ಕನಸಿದೆ ನಮ್ದು ಕಲ್ಯಾಣ ಮಂಟಪ ಕಟ್ಟಬೇಕು ಅಂತ, ಖಂಡಿತ ನಾವು ಎಲ್ಲ ಈಡೇರಿಸ್ತೀವಿ. ಪ್ರತಿಯೊಂದು ನಮ್ಮ ಕುಲಬಾಂಧವರಿಗೆ ನಾವು ಶ್ರಮಿಸ್ತೀವಿ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಸರ್, ನಾವು ಆರು ಜನ ಮೀಸಲಾತಿನಲ್ಲಿ ಸ್ಪರ್ಧನೆ ಮಾಡಿದ್ವು. ಅದರಲ್ಲಿ ಮೂರು ಜನ ನಾವು ಪ್ರೇಮ ರಂಗಶೆಟ್ಟಿ, ಜ್ಯೋತಿ ನಾಗರಾಜ್ ಹಾಗೆ ಬೇಬಿ ರೇಖಾ ಅಂತ ಮೂರು ಜನ ನಾವು ಗೆದ್ದಿದ್ದೀವಿ. ಜನರಲ್ಲಲ್ಲಿ ಅವರು ಆರು ಜನ ಮಹಿಳೆಯರು ನಿಂತಿದ್ರು. ಇನ್ನೂ ರಿಸಲ್ಟ್ ಬಂದಿಲ್ಲ ಸರ್. ನಮ್ಮ ಮೀಸಲಾತಿ ರಿಸಲ್ಟ್ ಬಂದಿದೆ, ಅಧ್ಯಕ್ಷದ ರಿಸಲ್ಟ್ ಬಂದಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಈ ಮೂಲಕ ನಮ್ಮ ಜನತೆಗೆ ನಾನು ಈ ಸಾಷ್ಟಾಂಗ ನಮಸ್ಕಾರಗಳನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಮೇಲೆ ಮತ್ತೆ ಎಲೆಕ್ಷನ್ ನಡೆದಿರೋದು ಮುಂಚೆಲ್ಲ ಯುನಾನಿಮಸ್ ಆಗಿ ಆಗಾಗೆ ಆಗ್ತಾ ಇತ್ತು. ಇದೊಂದು ದೊಡ್ಡ ಉತ್ಸವ ಆಗಿ ಮಾರ್ಪಡ್ತು. ಇಡೀ ರಾಜ್ಯಾದ್ಯಂತ ತಿರುಗೋದು, ರಾಜ್ಯಾದ್ಯಂತ ತುಂಬಾ ಒಳ್ಳೆಯದಾಯ್ತು. ಗೆಲುವು ಸೋಲುವುದು ಎರಡನೇದು, ಬಟ್ ಕುರುಹಿನಶೆಟ್ಟಿ ಎಲೆಕ್ಷನ್ ತುಂಬಾ ಅದ್ಭುತವಾಗಿ ನಡೀತು. ಜನಗಳಿಗೆ ಅವೇರ್ನೆಸ್ ಕ್ರಿಯೇಟ್ ಆಯ್ತು. ತುಂಬಾ ಜನ ಇನ್ ಮೆಂಬರ್ ಆಗ್ತಾರೆ, ಸಂಘಕ್ಕೆ ಬೆಳೀತು. ಕಲ್ಯಾಣ್ ಕುಮಾರ್ ತುಂಬಾ ಯುವಕರು, ತುಂಬಾನೇ ಕಷ್ಟಪಟ್ಟು ಒಂದ್ ಕೇವಲ ಒಂದ್ ಇಪ್ಪತ್ತ್ ಮೂವತ್ತು ಜನದಿಂದ ಟೀಮ್ ಕಟ್ಕೊಂಡು ಈ ಮಟ್ಟಕ್ಕೆ ಬೆಳೆದು ಇವತ್ತು ಗೆದ್ರು. ನಮ್ಗೆ ತುಂಬಾ ಖುಷಿ ಆಗ್ತದೆ, ಹೆಮ್ಮೆ ಅಂತಿದೆ. ತುಂಬಾ ಒಳ್ಳೊಳ್ಳೆ ಜನ ಗೆದ್ದಿದ್ದಾರೆ ಇವತ್ತೆಲ್ಲ. ಸೊ ಎಲ್ಲರಿಗೂ ಗೆದ್ದವರಿಗೆಲ್ಲ ಅಭಿನಂದನೆಗಳು. ಸ- ಸಮಾಜಕ್ಕೆ ಒಳ್ಳೇದಾಗ್ಲಿ.
ಎಜುಕೇಶನ್ಗೆ ಮಹತ್ವ ಕೊಡ್ಬೇಕಂತ ಒಂದು
ಅದೇ ನಾವು ಎಜುಕೇಶನ್ ನಾವು ಎಜುಕೇಶನ್ ಫೀಲ್ಡಲ್ಲೇ ಇರೋದು. ಸೊ ಎಜುಕೇಶನ್ ಇವೆಲ್ಲ ತಿರುಗಿ ನೋಡಿದಾಗ ಪರಿಸ್ಥಿತಿಗಳೆಲ್ಲ ನೋಡಿದೀವಲ್ಲ ನಾವು. ಸೊ ಹಲವಾರು ಟ್ರಸ್ಟ್ಗಳು ಇದಾವೆ ಸಂಘದ ಜೊತೆಗೆಲ್ಲ ಸೇರ್ಕೊಂಡು ಒಂದು ಅದ್ಭುತವಾದ ಕಾರ್ಯಕ್ರಮ ರೂಪಿಸಿ ನಮ್ಮ ನೇಕಾರಿಕೆಯಲ್ಲಿ ಇವತ್ತೆಲ್ಲ ಗೊತ್ತಾಗಿದೆ ತುಂಬಾ ಡೌನ್ ಆಗಿದೆ, ಅದನ್ನ ಮೇಲೆ ಎತ್ತಬೇಕು. ಮೇಲೆ ಎಜುಕೇಶನ್ ಬಂದಾಗ ಮಾತ್ರ ಅಭಿವೃದ್ಧಿ ಆಗ್ತಾರೆ ಆರ್ಥಿಕವಾಗಿ ಅನ್ನೋದೊಂದು ಪ್ರಬಲವಾದ ನಂಬಿಕೆ. ಸೊ ಏನು ಅಂತ
ಎಷ್ಟು ಎಷ್ಟು ಜನ ಇದ್ದಾರೆ ಸರ್ ನಿಮ್ಮ
ಸರ್, ಎಷ್ಟು ಪರ್ಸೆಂಟ್ ವೋಟ್ ಆಯ್ತು ಸರ್? ಎಷ್ಟು ಮೆಂಬರ್ಶಿಪ್ ಎಷ್ಟು ಜನ ಇದ್ದರು? ಎಷ್ಟು ಪರ್ಸೆಂಟ್ ವೋಟ್ ಆಯ್ತು ಮೆಂಬರ್ಶಿಪ್?
ಸುಮಾರು ಹದಿನೆಂಟು ಸಾವಿರ ಜನ ಮೆಂಬ ಹದಿನೆಂಟು ಸಾವಿರ ಚಿಲ್ಲರೆ ಎಲೆಕ್ಷನ್ ಓದ್ತಿತ್ತು.
ಮೆಂಬರ್ಸ್?
ನಮ್ಗೊಂದು fifty to fifty four fifty five percent ಅಲ್ಲಿ ಎಲೆಕ್ಷನ್ ಓಟ್ ಆಯ್ತು ಅಷ್ಟೇ. ಹಲವಾರು ಕಾರಣ.
ಯಾಕೆ ಸರ್
ಆಮೇಲೆ ಅದು ಮೆಂಬರ್ಶಿಪ್ ಎಪ್ಪತ್ತೈದು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದಾರೆ, ತುಂಬಾ ಜನ ತೀರ್ಕೊಂಡಿರೋದು ಇದೆ, ಅದನ್ನೆಲ್ಲ ಡಿಲೀಟ್ ಆಗಿಲ್ಲ. ಸೊ ಬೇರೆ ಬೇರೆ ಕಾರಣಗಳಿದೆ, ಅದನ್ನ ಇನ್ ಡೆಪ್ತ್ ಆಗಿ ಸ್ವಲ್ಪ ಕೆಲವರು ಇದ್ದಾರೆ ಕಾರ್ಯದರ್ಶಿಗಳು, ಅವ್ರು ನಿಮ್ಗೆ ಡೆಪ್ತ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಹಾ
ಇದು ತುಂಬಾ ಹಳೆಯ ಸಂಘ ಅಲ್ಲ ಸರ್? ಆಲ್ಮೋಸ್ಟ್ eighty ninety years, ನೂರು ಇಯರ್ಸ್.
ನೂರು ವರ್ಷ, ನೂರ ಈ ವರ್ಷ ಈ ಇಪ್ಪತ್ತೆಂಟನೇ ಇಸ್ವಿಗೆ ನೂರು ವರ್ಷ ತುಂಬುತ್ತೆ.
ಮೆಂಬರ್ಸ್ಗೆ ಏನೇನು ಬೆನಿಫಿಟ್ ಇದೆ ಸರ್ ಇವಾಗ?
ಜಾಸ್ತಿ ಮೆಂಬರ್ಸ್ ಆಗ್ಬೇಕು?
ಈಗ ಸದ್ಯಕ್ಕೆ ಏನು ಇಲ್ಲ, ಜಾಸ್ತಿ ಬೆನಿಫಿಟ್ಸ್ ಏನಿಲ್ಲ. ಮುಂಚಿನ ಮೆಂಬರ್ಶಿಪ್ ಆಗೋದು, ಮೆಂಬರ್ಶಿಪ್ ಆದ್ಮೇಲೆ ಸಂಘದಲ್ಲಿ ಏನಾದರೂ ಮದುವೆ ಮುಂಜಿ ಎಲ್ಲ ಮಾಡಿದ್ರೆ ಇಪ್ಪತ್ತ್ ಮೂವತ್ತು ಸಾವಿರ ಡಿಸ್ಕೌಂಟ್ಸ್ ಇರುತ್ತೆ ಅವ್ರದ್ದು. ಈ ತರದೆಲ್ಲ ಸ್ಪೆಷಾಲಿಟೀಸ್. ಮತ್ತು ವರ್ಷ ವರ್ಷ ಸ್ಕಾಲರ್ಶಿಪ್ ಸ್ಕೀಮ್ ನ ಮುಂಚೆಯಿಂದ ಮೆಂಬರ್ಶಿಪ್ ಆದ್ರೆ ಕೊಡ್ಕೊಂಡ್ ಬರ್ತಾ ಇದ್ದಾರೆ. ಹಳೆ ಕಾಲ ಸಾಕಮ್ನವ್ರ ಕಾಲದಲ್ಲಿ ಕೊಡ್ಕೊಂಡ್ ಬಂದಿದ್ದಾರೆ. ಹಂಗಾಗಿ Okay okay.
Thank you sir.
ತಮ್ಮ ಹೆಸರು?
ಹೇಳಿ, ನಾನು ಹಾಸನದವಳು. ನಮ್ಮ ಅಣ್ಣ ಬಂದು ಚಿಕ್ಕಮಂಗ್ಳೂರು. ಅವನು ನೇಕಾರ ಕುರುಹಿನಶೆಟ್ಟಿ ಸಂಘದಿಂದ ಚುನಾವಣೆಗೆ ನಿಂತ್ಕೊಂಡಿದ್ದ. ಅವನು ವಿನ್ ಆಗಿದ್ದಾನೆ ಇವತ್ತು. ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ನಾನು ಅವ್ನು ಬೇಡ ನಿಲ್ಲಲ್ಲ, ನಾನು ಕಂಟೆಸ್ಟ್ ಮಾಡಲ್ಲ ಅಂತ ಇದ್ದೆ. ನಾನು ಆದ್ರೂ ಇರ್ಲಿ ಪರವಾಗಿಲ್ಲ, ಒಂದ್ಸಲ ಪ್ರಯತ್ನ ಪಡೋಣ, ಅದರಿಂದ ಏನ್ ನಮ್ಗೇನು ಇದು ಲಾಸ್ ಏನಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ಅವನಿಗೆ ಫೋರ್ಸ್ ಮಾಡಿದೆ. ಅದು ನಮ್ಮ ಜನ ನಮ್ಗೆ ತುಂಬಾ ಬೆಂಬಲ ಮಾಡಿದ್ರು. ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳು. ತುಂಬಾ ಖುಷಿ ಆಗ್ತಿದೆ. ನಂಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಆದ್ರೆ ನಮ್ ಜನಾಂಗನ ಇನ್ನೂ ಇಂಪ್ರೂವ್ ಮಾಡ್ಬೇಕು ಅನ್ನೋದು ತುಂಬಾ ಇಷ್ಟ ಇದೆ. ತುಂಬಾ ಬ ಎಲ್ರ ಮನೆಗೂ ನಾವು ವಿಸಿಟ್ ಕೊಟ್ಟು ಅವ್ರ ಸ್ಥಿತಿ ಎಲ್ಲ ನೋಡಿದ್ವಿ. ತುಂಬಾ ಬೇಜಾರಾಗಿದೆ ಕೆಲವು ಮನೆಗಳಲ್ಲಿ. ಅವ್ರಿಗೆಲ್ಲ ತುಂಬಾ ಮುಖ್ಯ ಅಂದ್ರೆ ಎಜುಕೇಶನ್ ಕೊಡಿಸ್ಬೇಕು ಅನ್ನೋದೊಂದು ದೊಡ್ಡ ನಮ್ಗೆ ಇದಿದೆ. ಮತ್ತೆ ನಮ್ ದೇವಸ್ಥಾನ ಇದೆ, ಅದು ನಮ್ ಜನಾಂಗದೊಂದು ದೇವಸ್ಥಾನ ಒಂದು ನಿರ್ಮಾಣ ಆಗ್ತಾ ಇದೆ. ಅದೊಂದು ಚೆನ್ನಾ ಒಳ್ಳೆ ರೀತಿಲಿ ಕಂಪ್ಲೀಟ್ ಆಗ್ಬೇಕು ಅನ್ನೋದಿದೆ. ನಮ್ ಲಿಂಗೇಶ್ವರ್ ಸರ್ ಎಲ್ಲ ಮಾಡ್ಕೊಡ್ತಾರೆ ಅಂತೇಳಿ ನಾವು ಆ ಅನ್ಕೊಂಡಿದೀವಿ. ನಮ್ಗೆಲ್ರಿಗೂ ತುಂಬಾ ಧನ್ಯವಾದಗಳು.
ಹಾಗೆ ನಾವು ಅಧ್ಯಕ್ಷರು ಸರ್, ನಾನು ಕುರುಹಿನಶೆಟ್ಟಿ ಸಮಾಜದ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದ್ದೆ. ಅದು ಮೈಸೂರು ವಿಭಾಗ ಅಂತೇಳಿ ಮೈಸೂರು ವಿಭಾಗದಿಂದ ನಿಂತಿದ್ದೆ. ನನ್ನ ಊರು ಬಂದ್ಬಿಟ್ಟು ಸಿರಿವಾಸೆ ಅಂತ ಹಳ್ಳಿ. ಅಲ್ಲಿಂದ ಬಂದು ನಾನು ಚಿಕ್ಕಮಂಗ್ಳೂರಲ್ಲಿ ವಾಸವಾಗಿದ್ದೀನಿ. ಚಿಕ್ಕಮಂಗ್ಳೂರಿಂದ ಬಂದು ನಾನು ಇಲ್ಲಿ ಕಂಟೆಸ್ಟ್ ಮಾಡಿದೆ. ಕಂಟೆಸ್ಟ್ ಮಾಡಿ ನಾನೆಲ್ಲ ಹಳ್ಳಿ ತಿರುಗಿ ಎಲ್ಲ ಓಟ್ಗಳನ್ನ ಕೇಳಿ ಅವರ ಒಂದು ಸಹಕಾರದಿಂದ ಇವತ್ತು ವಿನ್ ಆಗಿದ್ದೀನಿ. ನನ್ನ ಟೋಟಲ್ ಮತ ಬಂದಿರೋದು ಆರುನೂರ ಎಂಬತ್ಮೂರು ಮತ ಬಂದಿದೆ. ನನ್ನ ಜನ ಓಟ್ ಕೊಟ್ಟವ್ರಿಗೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಒಂದ್ಸರಿ ಅರ್ಪ್ ಅರ್ಪಿಸ್ತಾ ಇದ್ದೀನಿ. ನಾನು
ಮುಂದಿನ ಯೋಜನೆ ಏನ್ ಸರ್? ಮುಂದಿನ ಯೋಜನೆ?
ನಾನು ಮೈಸೂರು ವಿಭಾಗದಿಂದ, ಮೈಸೂರು ವಿಭಾಗದಲ್ಲಿ ಒಂದು ಮೂರು ಸ್ಥಾನ ಇರ್ತದೆ, ಅದರಲ್ಲಿ ಒಂದು ನನ್ನ ನನ್ನ ಅದ ಸ್ಥಾನ ಬರ್ತದೆ ಅದರಲ್ಲಿ. ಆಮೇಲೆ ಮುಂದಿನ ಯೋಜನೆಗಳು ಏನಂತ ಹೇಳಿದ್ರೆ, ಈಗ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಈಗ ಗೆದ್ದಿದ್ದಾರೆ ಲಿಂಗೇಶ್ವರು. ಲಿಂಗೇಶ್ವರ್ ಟೀಮಿಂದ ನಾವು ಒಳ್ಳೆ ಕೆಲಸಗಳನ್ನ ನಿರೀಕ್ಷಣೆ ನಿರೀಕ್ಷೆ ಮಾಡಬೇಕು. ಅದೇ ರೀತಿ ನಮ್ಮ ಕೈಲಾಯಿದ್ದ ಹೆಲ್ಪ್ ಮಾಡಿ ನಾವೇನಾರು ಒಂದು ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡ್ಬೇಕಂತ ಹೇಳಿ ನಾನು ಇವತ್ತಿನ ಒಂದು ನಿಮ್ಮ ಮೂಲಕ ನಾನು ತಿಳಿಸ್ತಾ ಇದ್ದೀನಿ.
ಸರ್, ಪ್ರಮುಖ ಪ್ರಣಾಳಿಕೆ ಏನಾದ್ರು ಇದೆಯಾ ಸರ್ ಈ ತರ ಏನೋ ಒಂದು?
ಈಗ ನೀವು ಹಳ್ಳಿಗಳಿಗೆಲ್ಲ ಓಡಾಡಿದ್ದೀರಾ, ಏನ್ ಪ್ರಮುಖ ಏನ್?
ಸರ್, ಈಗ ನಮ್ಮಲ್ಲಿ ತುಂಬಾ ಬಡಸ್ತಾನ ಇರ್ತಕ್ಕಂಥವ್ರು ಇದ್ದಾರೆ, ಅವರಿಗೂ ನಮ್ಮ ಕೈಲಾದಂತಹ ಸಹಕಾರ ಮಾಡಬೇಕು. ಆಮೇಲೆ ಎಲ್ಲಕ್ಕಿಂತ ಬೆಂಗಳೂರಲ್ಲಿ ಇರ್ತ ಈಗ ಯಾಕೆ ನಾನು ನಿರ್ದೇಶಕರಾಗಿ ಬೆಂಗಳೂರಿಗೆ ಆಯ್ಕೆ ಆಗಿದ್ದೀನಿ. ಈ ಬೆಂಗಳೂರು ಒಂದು ರಾಜ್ಯ ಆಗಿರೋದ್ರಿಂದವ ಇಲ್ಲಿ ಹಳ್ಳಿ ಹಳ್ಳಿಯಿಂದ ಬರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಎಲ್ಲ ರೀತಿಯ ಒಂದು ಸಹಕಾರ ಕೊಡಬೇಕು. ಈಗ ಆಲ್ರೆಡಿ ಒಂದು ಹಾಸ್ಟೆಲ್ನ ಮಾಡಿದ್ದಾರೆ, ಇನ್ನೂ ಒಂದು ಹಾಸ್ಟೆಲ್ ಮಾಡಿ ಒಂದು ಛತ್ರ ಮಾಡಿ ಒಂದೇನಾದ್ರೂ ಒಂದು ಇಂಪ್ರೂವ್ಮೆಂಟ್ ಮಾಡಿ ನಮ್ಮ ಜನಾಂಗಕ್ಕೆ ಕೊಡುಗೆ ಕೊಡ್ಬೇಕನ್ನೋ ಉದ್ದೇಶಕ್ಕೋಸ್ಕರ ನಾನು ನಿರ್ದೇಶ ಸ್ಥಾನಕ್ಕೆ ನಿಂತಿದ್ದೆ. ಆ ಜನ ನನಗೆ ಆರಿಸಿ ಕಳಿಸಿದ್ದಾರೆ. ಆ ಸ್ಥಾ ಅದನ್ನ ನಾನು ಉಳಿಸ್ಕೊಳ್ತೀನಿ ಅಂತ ನಿಮ್ಮ ಮೂಲಕ ನಾನು ತಿಳ್ಸಕ್ಕೆ ಇಚ್ಛೆ ಪಡ್ತೀನಿ ಸರ್.
ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನಾನು ಕಲ್ಯಾಣ್ ಕುಮಾರ್ ಅಂತೇಳಿ ನನ್ನ ಹೆಸರು. ನಮ್ಮ ತಂದೆ ಬಸವರಾಜ್ ಶೆಟ್ಟಿ ಅಂತ, ನನ್ನ ತಂಗಿ ಇಂದ್ರಾಣಿ ಅಂತ. ನನ್ನ ತಂಗಿ ಸಹ ಸಹಾಯದಿಂದ ನಾನು ಇವತ್ತು ಗೆದ್ದಿರೋದು, ಅದು ನನಗೆ ತುಂಬಾ ಹೆಮ್ಮೆ ಇದೆ. ನನ್ನ ತಂಗಿ ಹಾಸನಲ್ಲಿ ಇರೋದು, ಅವರ ಸಹಕಾರದಿಂದ ನಾನು ಇವತ್ತು ಗೆಲ್ಲಕ್ಕೆ ಸಾಧ್ಯ ಆಗಿದೆ. ಆ ಮತ್ತೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಇಂದು ಕುಮಾರ್ ಸರ್ ಇದ್ದಾರೆ, ಚಿಕ್ಕಮಗಳೂರು ಅಧ್ಯಕ್ಷರವರು, ಅವರು ಸಹ ಈ ಇದರಲ್ಲಿ ಇದ್ದಾರೆ. ಅವರು ನನ್ಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲ ಸಹಕಾರದಿಂದ ನಾನು ಇವತ್ತು ಗೆಲ್ಲಕ್ಕೆ ಸಾಧ್ಯ ಆಗಿದೆ. ಆ ಸಿಂಗಲ್ ಆಗಿ ಹೋರಾಟ ಮಾಡಿ ನಾನು ಇವತ್ತು ಆ ಗೆದ್ದಿದ್ದೇನೆ. ನನ್ನ ಜನ ನಾನು ಗೆಲ್ಸಿದ್ದಾರೆ. ಆ ಜನಗಳಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ ಮತ್ತೊಮ್ಮೆ. ಆ.
ಸರ್ ಬನ್ನಿ ಸರ್.
ಎಲ್ಲ ನನ್ನ ಬಂಧುಗಳಿಗೆ ನಮಸ್ಕಾರ. ಈ ದಿನದ ಚುನಾವಣೆಯಲ್ಲಿ ತಮ್ಮೆಲ್ಲರ ಸಹಕಾರದಿಂದ ನಾನು ಜಯಶಾಲಿಯಾಗಿದ್ದೇನೆ ಮತ್ತು ನನ್ನ ತಂಡವನ್ನು ಪೂರ್ಣವಾಗಿ ತಾವು ಸಹಕರಿಸಿ ಗೆಲ್ಲಿಸಿದ್ದೀರಿ. ನಾವು ಏನು ನಿಮಗೆ ಕರ್ತವ್ಯವನ್ನು ಮಾಡಿ ನಮ್ಮ ಏನು ಕಾರ್ಯಕ್ರಮವನ್ನು ನಾವು ನಡೆಸ್ಕೊಡ್ತೀವಿ ಅಂತ ಹೇಳಿದ್ದೋ ಅದನ್ನ ಕಾಯ ವಾಚ ಮನಸ ನಮ್ಮ ಅವಧಿಯೊಳಗೆ ಪೂರೈಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಏನ್ ಅಭಿವೃದ್ಧಿ ಕೆಲಸಗಳಾಗಬೇಕಾಗಿದೆ ಸರ್?
ಈಗ ನಮ್ಮ ಸಂಘದ ಕಟ್ಟಡ ಆಗಬೇಕು ಅಂತ ಇದೆ. ಆ ಕಟ್ಟಡ ಹಾಗೂ ಇದೇ ಸಂಘಕ್ಕೆ ಸೇರಿದ ಜಮೀನು ದಾಂಡಳ್ಳಿ ಹತ್ರ ಇದೆ, ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನಲ್ಲಿ. ಅದನ್ನು ಸಹ ಸಂಘದ ಸುಪರ್ದಿಗೆ ತಗೊಂಡು ಅದಕ್ಕೆ ಕಟ್ಟಬೇಕಾದಂತಹ ಶುಲ್ಕವನ್ನು ಕಟ್ಟಲಿಕ್ಕೆ ನಾವು ತಯಾರಿದ್ದೇವೆ. ಈ ಎರಡು ಕೆಲಸವನ್ನ ಮೊದಲ ಆದ್ಯತೆಯ ಮೇರೆಗೆ ನಾವು ಮುಗಿಸ್ತೀವಿ ಅಂತ ಹೇಳ್ತಾ ನಮ್ಮ ಬಂಧುಗಳಿಗೆ ಮತ್ತೊಮ್ಮೆ ನಮಸ್ಕಾರವನ್ನು ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ
ಸರ್, ಮತದಾರರು ನಿಮ್ಗೆ ನಂಬಿಕೆ ಮಾಡಿ ಗೆಲ್ಸಿದ್ದಾರೆ.
ಫುಲ್
ಮುಂದಿನ ಅವರು ಏನನ್ನ ಪ್ರ ಇದು ನೀವು ಪ್ರಣಾಳಿಕೆಗಳು ಏನೇನು ಹೇಳಿದ್ರಿ?
ಪ್ರಣಾಳಿಕೆಗಳಲ್ಲಿ ಇಪ್ಪತ್ತ ಮೂರು ಪ್ರಣಾಳಿಕೆಗಳಿದ್ದಾವೆ. ಆ ಪ್ರಣಾಳಿಕೆಗಳು ಎಲ್ಲವನ್ನೂ ಸಹ ನಾವು ಕಾರ್ಯರೂಪಕ್ಕೆ ತರಲು ಸಿದ್ಧರಿದ್ದೇವೆ. ಏನಾದ್ರು ಒಂದು ಎರಡು ಪ್ರಣಾಳಿಕೆಗಳು ಆಗದೇ ಇರಬಹುದು, ಕಷ್ಟವಾದಂತಹ ಪ್ರಣಾಳಿಕೆಗಳು. ಉಳಿದ ಎಲ್ಲ ಪ್ರಣಾಳಿಕೆಗಳನ್ನು ನಾವು ಕಾಯ ವಾಚ ಮನಸ ಈಡೇರಿಸ್ತೀವಿ ಅಂತ ತಮಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ಮುಂದಿನ ದಿನ ಸರ್ಕಾರದಲ್ಲಿ ಸರ್ಕಾರದಿಂದ ಸರ್ಕಾರ.
ಮುಂದಿನ ದಿನದಲ್ಲಿ ಸರ್ಕಾರದಿಂದ ಬರಬೇಕಾದಂತಹ ಯಾವುದೇ ಸವಲತ್ತುಗಳಿದ್ದರೂ ಸಹ ನಿಮಗೆ ಅದನ್ನು ನೇರವಾಗಿ ತಲುಪಿಸಲು ನಾವು ಸಿದ್ಧರಿದ್ದೇವೆ.